ಈ ಅಧ್ಯಾಯಕ್ಕೆ ಕರ್ಮಯೋಗ ಅಂತ ಹೆಸರು. ಶಂಕರ ಭಾಷ್ಯದಲ್ಲಿ ಇದನ್ನ ಕರ್ಮ ಪ್ರಶಂಸಾ ಯೋಗ ಅಂತನೂ ಕರೆದಿದೆ. ಕರ್ಮವು ನಾನಾ ರೂಪವಾಗಿರಬಹುದು. ಧರ್ಮರೂಪವಾದ ಕರ್ಮಯೋಗ ಇಲ್ಲಿಯದು. ಅದರಲ್ಲಿಯೂ ಸ್ವಧರ್ಮ ರೂಪವಾದ ಕರ್ಮ. ಆದ್ರಿಂದ ಇದನ್ನ ಸ್ವಧರ್ಮಯೋಗ ಅಂತನೂ ಕರೀತಾರೆ. ಯೋಗ ಅನ್ನುವ ಶಬ್ದಕ್ಕೆ ಕೆಳಮಟ್ಟದಲ್ಲಿರುವುದನ್ನ ಉನ್ನತ ಮಟ್ಟದಲ್ಲಿರುವುದಕ್ಕೆ ಸೇರಿಸುವ ವಿಧಾನ ಅಂತ ಹೆಸರು. ನಮ್ಮೊಳಗಿರುವ ಕೀಳ್ಮಟ್ಟದ ಮನಸ್ಸಿಗೆ ಸರಿಯಾದ ತಿಳುವಳಿಕೆ ಕೊಟ್ಟು ಅದು ಉನ್ನತ ಮಟ್ಟದ ಬದುಕನ್ನ ಬಾಳುವಂತೆ ಮಾಡುವ ಯಾವ ವಿಧಾನವಾದರೂ ಸರಿ, ಅದನ್ನ ಯೋಗ ಅಂತ ಕರೀತಾರೆ. ಅರ್ಜುನ ಶ್ರೀಕೃಷ್ಣನ ಕೇಳ್ತಿದ್ದಾನೆ, ಕರ್ಮಕ್ಕಿಂತ ಜ್ಞಾನವೇ ಹೆಚ್ಚಾದರೆ ನನ್ನನ್ನೇಕೆ ಈ ಘೋರವಾದ ಯುದ್ಧವೆಂಬ ಕರ್ಮಕ್ಕೆ ಹಚ್ಚುತ್ತಿರುವೆ ಅಂತ. ಭಗವಂತ ಹೇಳ್ತಾನೆ, ಎಲೈ ಅರ್ಜುನನೇ, ಹಿಂದೆ ನಾನು ಜ್ಞಾನಯೋಗವೆಂದು ಕರ್ಮಯೋಗವೆಂದು ಎರಡೂ ಬಗೆಯ ನಿಷ್ಠೆಯನ್ನ ಹೇಳಿದೇನೆ. ಸರ್ವಕರ್ಮ ಸನ್ಯಾಸವು ಮುಕ್ತಿಗೆ ಹೇತುವೆಂಬುದೇ ನನ್ನ ಅಭಿಪ್ರಾಯವು. ಆದರೆ ಸುಮ್ಮನೆ ಕರ್ಮವನ್ನ ಕೈಬಿಟ್ಟ ಮಾತ್ರದಿಂದ ಆ ಸನ್ಯಾಸವು ದಕ್ಕುವುದೆಂಬುದು ನನ್ನ ಅಭಿಪ್ರಾಯ ಅಲ್ಲ. ಅಜ್ಞರು ಕರ್ಮವನ್ನು ಎಲ್ಲ ವಿಧದಿಂದಲೂ ಬಿಡುವುದೆಂಬುದು ಆಗುವಂತೆಯೂ ಇಲ್ಲ. ಒಂದು ವೇಳೆ ಅವರು ಕರ್ಮೇಂದ್ರಿಯಗಳನ್ನು ಬಿಗಿ ಹಿಡಿದರೆ ಮನಸ್ಸಿನಲ್ಲಿ ವಿಷಯಗಳನ್ನು ಚಿಂತಿಸ್ತಾನೇ ಇರ್ತಾರೆ. ಆದ್ದರಿಂದ ಅಂಥ ಅಕರ್ಮದಿಂದ ಏನೂ ಪ್ರಯೋಜನ ಇಲ್ಲ. ಸಂಘವಿಲ್ಲದೆ ಕರ್ಮಯೋಗವನ್ನು ಮಾಡುವುದೇ ಅದಕ್ಕಿಂತ ಉತ್ತಮ. ಕರ್ಮದಿಂದಲೇ ಶರೀರ ಯಾತ್ರೆಯು ಸಾಗುವುದು. ದೇವತೆಗಳು ಕರ್ಮದಿಂದ ತೃಪ್ತರಾಗಿಯೇ ಮನುಷ್ಯರ ಇಷ್ಟಾರ್ಥವನ್ನ ಈಡೇರಿಸುವರು. ಜಗಚ್ಚಕ್ರವು ಕರ್ಮದಿಂದಲೇ ಸಾಗಿರುವುದು. ಕರ್ಮದಿಂದ ಯಾವ ಕೆಡುಕೂ ಇಲ್ಲ. ಸಂಘದಿಂದಲೂ ಫಲಾಪೇಕ್ಷೆಯಲ್ಲೂ ಕೆಡುಕು ಉಂಟು. ಉದಾಹರಣೆಗೆ, ಆತ್ಮಜ್ಞಾನಿಗೆ ಯಾವ ಕರ್ಮದಿಂದ ಏನು ಫಲವೂ ಆಗಬೇಕಾದದ್ದಿರೋದಿಲ್ಲ, ಆಗುವ ಹಾಗೂ ಇರೋದಿಲ್ಲ. ಆದರೂ ಅವನು ಲೋಕ ಸಂಗ್ರಹಕ್ಕಾಗಿ ಕರ್ಮವನ್ನ ಮಾಡುತ್ತಿರುವನು. ಪರಮೇಶ್ವರನಾದ ನಾನೂ ಕೂಡ ಜಗತ್ತಿನ ಕಲ್ಯಾಣಕ್ಕಾಗಿ ಕರ್ಮವನ್ನು ಮಾಡುತ್ತಿರುವೆನು. ಆದ್ದರಿಂದ ಇದನ್ನು ತಿಳಿದು ನೀನು ಈಶ್ವರಾರ್ಪಣ ಬುದ್ಧಿಯಿಂದ ಆಸಕ್ತನಾಗಿ ಕರ್ಮವನ್ನು ಮಾಡು.
ಈ ನನ್ನ ಅಭಿಪ್ರಾಯದಂತೆ ಯಾರು ಕರ್ಮಯೋಗವನ್ನು ಮಾಡುವರೋ ಅವರು ಕರ್ಮಗಳಿಂದ ಬಿಡುಗಡೆಯಾಗಿ ನಾನು ಹೇಳಿದ ನೈಷ್ಕರ್ಮ್ಯವನ್ನ ಪಡೆಯುವರು. ಹಾಗೆ ಮಾಡದೇ ಇರುವ ಅವಿವೇಕಿಗಳು ದುರ್ಗತಿಯನ್ನು ಪಡೆಯುವುದು ನಿಶ್ಚಯ ಅಂತ ಹೇಳ್ತಾನೆ. ಜನರು ಈ ನನ್ನ ಉಪದೇಶದಂತೆ ನಡೆಯದೇ ಇರೋದಿಕ್ಕೆ ಕಾಮವೇ ಕಾರಣವು. ಕಾಮದಿಂದಲೇ ಅವರು ಸ್ವಧರ್ಮವನ್ನ ಕೈಬಿಟ್ಟು ಪರಧರ್ಮಕ್ಕೆ ಕೈ ನೀಡುವರು. ಕಾಮ ಉಂಟಾಯಿತೆಂದರೆ ಮನುಷ್ಯನಲ್ಲಿ ರಜೋಗುಣವು ತಲೆ ಎತ್ತಿಕೊಳ್ಳುವುದು. ಆಗ ಯುಕ್ತಾಯುಕ್ತ ವಿವೇಕವು ತೋರದೇ ಹೋಗುವುದು. ಹೀಗೆ ಮಾಡಬಾರದ ಕರ್ಮಕ್ಕೆ ಅವಿವೇಕದಿಂದ ಕೈ ಹಾಕುವ ಕಾಮಿಗಳಿಗೆ ಆತ್ಮಜ್ಞಾನವಾಗಲಿ ಆತ್ಮಾನುಭವವಾಗಲಿ ಹೇಗೆ ಉಂಟಾದಾವು? ಇಂದ್ರಿಯ, ಮನಸ್ಸು, ಬುದ್ಧಿ ಇವುಗಳನ್ನು ಆಶ್ರಯಿಸಿಕೊಂಡೇ ಕಾಮವು ತೋರಿಕೊಳ್ಳುತ್ತಿರುವುದು. ಆದ್ರಿಂದ ಇವನ್ನು ಕ್ರಮಕ್ರಮವಾಗಿ ಜಯಿಸಬೇಕು. ಬುದ್ಧಿಯನ್ನು ಬಳಸಿ ಮನುಷ್ಯನು ಆತ್ಮದ ಸ್ವರೂಪವನ್ನ ಕಂಡುಕೊಳ್ಳಬೇಕು. ಬುದ್ಧಿಗೂ ಸಾಕ್ಷಿಯಾದ ಆತ್ಮನನ್ನು ಈ ಮೂಲಕ ಅರಿತುಕೊಂಡರೆ ಕಾಮದ ಉಪಟಳವು ಇಲ್ಲವಾಗುವುದು ಅಂತಾನೆ ಪರಮಾತ್ಮ. ಸಂಪೂರ್ಣವಾಗಿ ಆಯುಧಗಳಿಂದ ಸಜ್ಜಾಗಿದ್ದು ಯುದ್ಧ ರಂಗದಲ್ಲಿ ಹೆಚ್ಚು ಶಕ್ತಿಯುತವಾದ, ಹೆಚ್ಚು ವ್ಯವಸ್ಥಿತವಾದ, ಹೆಚ್ಚು ಸಜ್ಜಾದ ಶತ್ರುಗಳ ಸೇನೆಯನ್ನ ಎದುರಿಸುವುದಕ್ಕೋಸ್ಕರ ಸಿದ್ಧನಾಗಿರುವ ಅರ್ಜುನನಿಗೆ ಕೊಟ್ಟ ಸೂಕ್ತ ಉಪದೇಶವು ಇಲ್ಲಿದೆ. ವಾಸ್ತವವಾಗಿ ಪ್ರತಿಯೊಬ್ಬ ಪ್ರಾಮಾಣಿಕ ವ್ಯಕ್ತಿಯು, ಅವನು ದಡ್ಡನೇ ಇರಲಿ ಅಥವಾ ಪಂಡಿತನೇ ಆಗಿರಲಿ, ಜೀವನದಲ್ಲಿ ಅರ್ಜುನನಂತೆ ಸಮಸ್ಯೆಗಳನ್ನ ಎದುರಿಸುವಾಗ ಬಿದ್ದು ಬಿಡ್ತಾನೆ. ಜೀವನದಿಂದ ಓಡಿ ಹೋಗೋದಕ್ಕೂ ಬಯಸ್ತಾನೆ. ಆದರೂ ಹಾಗೆ ಮಾಡೋದಿಕ್ಕೆ ಧೈರ್ಯ ಇರೋದಿಲ್ಲ. ಬದುಕಿನ ಯುದ್ಧ ರಂಗದಲ್ಲಿ ಕ್ರಿಯಾತ್ಮಕರಾಗಿ ಬದುಕುವಂತೆ ಕರ್ಮಯೋಗದ ಶಿಕ್ಷಣವು ನಮಗೆ ಸರಿಯಾದ ತರಬೇತಿಯನ್ನ ಕೊಡುತ್ತೆ. ಸಂಸ್ಕೃತ ಶ್ಲೋಕಗಳಲ್ಲಿ ಪದಗಳಲ್ಲಿ ವಿಸರ್ಗ ಇದ್ದಾಗ ಹೇಗೆ ಉಚ್ಚರಿಸಬೇಕು ಅಂತ ಉದಾಹರಣೆಗಳೊಂದಿಗೆ ತಿಳ್ಕೊಳ್ಳೋಣ. ಯೋಗ ಪ್ರೋಕ್ತಃ ಪುರಾತನಃ. ಯೋಗ ಪದದ ಜೊತೆ ವಿಸರ್ಗ ಸೇರಿ ಯೋಗ ಅಂತ ಹೇಳ್ತೇವೆ. ಆದರೆ ಶ್ಲೋಕ ಚಾಂಟ್ ಮಾಡುವಾಗ ವಿಸರ್ಗ ಆದ ನಂತರ ಪ ಅಕ್ಷರ ಬಂದ್ರೆ ಫಕಾರವನ್ನ ಹೇಳ್ತೇವೆ, ಎಫ್ ಅಂತ ಹೇಳಬೇಕು. ಯೋಗ ಪ್ರೋಕ್ತಃ, ಇಲ್ಲಿ ವಿಸರ್ಗ ಆದ ನಂತರ ಪ್ರೋಕ್ತಃ ಬಂದಿರೋದ್ರಿಂದ ಅದಕ್ಕೆ ಯೋಗಫ್ ಅಂತ ಹೇಳಬೇಕು. ಹಾಗೇನೆ ಪ್ರೋಕ್ತಃ ಪುರಾತನಃ ಇದೆ, ಯೋಗಫ್ ಪ್ರೋಕ್ತಃ ಪುರಾತನಃ ಅಂತ ಹೇಳ್ತೇವೆ.
ತ್ವಮಾದಿದೇವಃ ಪುರುಷಃ ಪುರಾಣಃ, ತ್ವಮಾದಿದೇವಃ ಪುರುಷಃ ಪುರಾಣಃ ಅಂತ ಇದೆ. ಹೇಳಬೇಕಾದ್ರೆ ತ್ವಮಾದಿದೇವಃ ಪುರುಷಃ ಪುರಾಣಃ ಅಂತ ಹೇಳ್ತೀವಿ. ಪ್ರಕೃತೇಹೇ ಕ್ರಿಯಮಾಣಾನಿ, ವಿಸರ್ಗ ಆದ ನಂತರ ಕಾ ಅಕ್ಷರ ಬರೋದ್ರಿಂದ ಹಕಾರವನ್ನ ಹೇಳಬೇಕು, ಹೆಚ್ಚು ಹೇಳ್ತೇವೆ. ಪ್ರಕೃತೇ ಕ್ರಿಯಮಾಣಾನಿ ಅಂತ. ಗುಣೇಭ್ಯಃ ಕರ್ತಾರಂ, ಇದನ್ನ ಗುಣೇಭ್ಯ ಕರ್ತಾರಂ ಅಂತ ಹೇಳ್ತೇವೆ. ಯುಕ್ತಃ ಸಮಾಚರನ್, ವಿಸರ್ಗ ಆದ ನಂತರ ಸ ಅಕ್ಷರ ಇರೋದ್ರಿಂದ ಯುಕ್ತಃ ಸಮಾಚರನ್ ಅಂತ ಹೇಳದೆ ಸ ಅಕ್ಷರವನ್ನ ಸ್ಟ್ರೆಸ್ ಮಾಡಿ ಯುಕ್ತ ಸಮಾಚರನ್ ಅಂತ ಹೇಳಬೇಕು. ಶನೈಹಿ ಶನೈರು ಪರಮೇತ್, ವಿಸರ್ಗ ಆದ ನಂತರ ಶ ಅಕ್ಷರ ಇರೋದ್ರಿಂದ ಶ ಅಕ್ಷರವನ್ನ ಸ್ಟ್ರೆಸ್ ಮಾಡಿ ಹೇಳಬೇಕು. ಶನೈ ಶನೈರು ಪರಮೇತ್. ಸುಖಿನಃ ಕ್ಷತ್ರಿಯ, ವಿಸರ್ಗ ಆದ ನಂತರ ಕ್ಷ ಅಕ್ಷರ ಬರೋದ್ರಿಂದ ವಿಸರ್ಗವನ್ನ ಹೇಳಬೇಕು. ಸುಖಿನಃ ಕ್ಷತ್ರಿಯ ಅಂತ ಹೇಳ್ತೀವಿ. ಧೃತಿ ಕ್ಷಮಃ, ತೇಜಃ ಕ್ಷಮ ಅಂತ ಹೇಳ್ತೀವಿ. ಅನುಸ್ವಾರ ಇದ್ದಾಗ ಆತ್ಮ ಸಂಯಮ ಅಂತ ಹೇಳೋದ್ ಬೇಕಾದ್ರೆ ಆತ್ಮ ಸಂಯಮ, ಬುದ್ಧಿ ಸಂಯೋಗಂ, ದಂಭಾಹಂಕಾರ ಸಂಯುಕ್ತಾಹ ಅಂತಿದ್ರೆ ದಂಭಾಹಂಕಾರ ಸಂಯುಕ್ತ ಅಂತ ಹೇಳ್ತೇವೆ. ಓಂ ತತ್ಸತ್ ಇತಿ ಶ್ರೀಮದ್ ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಕರ್ಮಯೋಗೋ ನಾಮ ತೃತೀಯೋಧ್ಯಾಯಃ. ಓಂ ತತ್ಸತ್. ಬ್ರಹ್ಮವಿದ್ಯೆಯನ್ನು ಯೋಗಶಾಸ್ತ್ರವನ್ನೂ ತಿಳಿಸುವ ಶ್ರೀಕೃಷ್ಣಾರ್ಜುನ ಸಂವಾದ ರೂಪವಾದ ಶ್ರೀಮದ್ ಭಗವದ್ಗೀತೆ ಎಂಬ ಉಪನಿಷತ್ತಿನಲ್ಲಿ ಕರ್ಮಯೋಗವೆಂಬ ತೃತೀಯ ಅಧ್ಯಾಯ ಮುಗಿಯಿತು. ಶ್ರೀಕೃಷ್ಣಾರ್ಪಣಮಸ್ತು.